Welcome to Lakshmiedupedia. ಇಂದಿನ ದಿವಸ ನಾವು ಭಾರತದಲ್ಲಿ ಪೂಜಿಸುವ ಏಕೈಕ ಗಂಡು ನದಿಯ ಬಗ್ಗೆ ತಿಳಿಯೋಣ. ಭಾರತವು ನದಿಗಳ ನೆಲ. ಇಲ್ಲಿ ಹಲವಾರು ನದಿಗಳು ಹರಿಯುತ್ತವೆ. ಭಾರತದಲ್ಲಿ ಹೆಣ್ಣಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡೋದರಿಂದ ಹರಿಯುವ ಹೆಚ್ಚಿನ ನದಿಗಳನ್ನು ತಾಯಿ ಎಂದೇ ಪರಿಗಣಿಸಲಾಗುತ್ತದೆ. ಗಂಗಾ, ಯಮುನಾ, ನರ್ಮದಾ ಮತ್ತು ಗೋದಾವರಿಯಂತಹ ನದಿಗಳನ್ನು ಸಹ ಹೆಣ್ಣು ಎಂದೇ ಪರಿಗಣಿಸಲಾಗುತ್ತೆ. ಹಾಗಾಗಿಯೇ ಈ ನದಿಗಳನ್ನು ತಾಯಂದಿರು ಎಂದು ಕರೆಯಲಾಗುತ್ತದೆ. ಉದಾಹರಣೆ, ಗಂಗಾ ಮಾತೆ ತಾಯಿ ಗಂಗೆ ಎಂದೇ ಕರೆಯುತ್ತಾರೆ. ನದಿಗಳನ್ನು ನಾವು ತಾಯಿ ಎಂದೇ ಕರಿತೀವಿ. ಹಿಂದೂ ಧರ್ಮದಲ್ಲಿ ಈ ನದಿಗಳ ಬಗ್ಗೆ ಗಮನಾರ್ಹ ಮತ್ತು ಆಳವಾದ ನಂಬಿಕೆ ಇದೆ. ನದಿಗಳನ್ನು ದೇವರಿಗೆ ಸಮಾನವೆಂದು ಪೂಜಿಸಲಾಗುತ್ತದೆ. ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾಪ ಕಳೆದು ಹೋಗುತ್ತೆ ಅಂತಲೂ ಹೇಳುತ್ತಾರೆ. ನಮಗೆ ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾಪ ಹೋಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ಅಗಾಧವಾಗಿ ಇದೆ. ಆದರೆ ಈ ನದಿಗಳನ್ನು ಹೆಣ್ಣು ಎಂದೇ ಪೂಜಿಸುವ ಈ ನಾಡಿನಲ್ಲೂ ಕೂಡ ಒಂದು ಅಚ್ಚರಿ ಇದೆ. ಅದೇನೆಂದರೆ ಭಾರತದಲ್ಲಿ ತಂದೆ ಎಂದು ಪರಿಗಣಿಸಲ್ಪಡುವ ಒಂದು ನದಿ ಇದೆ. ಈ ನದಿ ಬೇರೆ ಯಾವುದೂ ಅಲ್ಲ, ಬ್ರಹ್ಮಪುತ್ರ ನದಿ. ಇದನ್ನು ಭಾರತದ ಏಕೈಕ ಪುರುಷ ನದಿ ಎಂದು ಕರೆಯಲಾಗುತ್ತದೆ. ಯಾಕೆಂದರೆ ಇದು ಬ್ರಹ್ಮದೇವನ ಮಗನಾಗಿದೆ ಎನ್ನುವ ನಂಬಿಕೆ ಇದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಬ್ರಹ್ಮಪುತ್ರ ನದಿಯನ್ನು ಬ್ರಹ್ಮದೇವರ ಮಗ ಎಂದು ಪರಿಗಣಿಸಲಾಗುತ್ತದೆ. ಅದಕ್ಕಾಗಿಯೇ ಇದನ್ನು ಪುರುಷ ನದಿ ಎಂದು ಕರೆಯಲಾಗುತ್ತದೆ. ಉಳಿದ ನದಿಗಳನ್ನು ಹೆಣ್ಣು ಎಂದು ಪೂಜಿಸಿದರೆ ಈ ನದಿಯನ್ನು ಗಂಡು ಎಂದು ಪೂಜಿಸುತ್ತೇವೆ. ಈ ಬ್ರಹ್ಮಪುತ್ರ ನದಿಯ ಉದ್ದವು ಸರಿಸುಮಾರು ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ಆಗಿದ್ದು, ಇದು ಟಿಬೆಟ್ ಮಾನಸ ಸರೋವರದ ಬಿಳಿ ಬಳಿಯ ಚಿಮಾಯಾಂಗುಂಡ್ ಹಿಮನದಿಯಿಂದ ಹುಟ್ಟುತ್ತದೆ. ಹಾಗಾಗಿಯೇ ಅಲ್ಲಿನ ಜನರು ಈ ನದಿಯನ್ನು ಪೂಜಿಸುತ್ತಾರೆ. ಈಗ ನಿಮಗೆ ತಿಳಿದಿದೆ ಆ ಗಂಡು ನದಿ ಯಾವುದು ಎಂದು, ಅದೇ ಬ್ರಹ್ಮಪುತ್ರ ನದಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.